ಸರ್ ಸಿದ್ದರಾಮಯ್ಯ ಅವರು ಈಗ ಅವರು ಆರೋಪಿ ಸ್ಥಾನದಲ್ಲಿದ್ದಾರೆ ಹಲವಾರು ಕಾಯ್ದೆ ಮತ್ತು ಹಲವಾರು ಕಲಂಗಳ ಅಡಿಯಲ್ಲಿ ನಾನು ದಾಖಲು ಮಾಡಿರ್ತಕ್ಕಂಥ ಪ್ರಕರಣದಲ್ಲಿ ಅವರು ಮೊದಲನೇ ಆರೋಪಿಯಾಗಿದ್ದಾರೆ ತುಂಬ ಗಂಭೀರವಾದಂಥ ಆರೋಪಗಳು ಅವರು ಇರೋವಂಥ ಸಂದರ್ಭದಲ್ಲಿ ಅವರ ಹೆಸರನ್ನು ಮೈಸೂರಿನ ರಸ್ತೆ ಪ್ರಮುಖ ರಸ್ತೆಗೆ ಅಂದರೆ ಐತಿಹಾಸಿಕ ಹಿನ್ನೆಲೆ ಉಳ್ಳಂಥ ರಸ್ತೆಗೆ ಇಡೋವಂಥ ಕೆಲಸಕ್ಕೆ ಅಧಿಕಾರಿಗಳು ಕೈ ಹಾಕಿರೋದು ನಿಜಕ್ಕೂ ವಿಷಾದನೀಯ ಸಂಗತಿ ಯಾಕೆ ಹೇಳಿದ್ರೆ ಮೈಸೂರಿನ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರು ರಾಜಶ್ರೀ ಅಂತ ಮಹಾತ್ಮ ಗಾಂಧಿಯವರಿಂದ ಅವರಂದ ಬಿರುದನ್ನು ಪಡೆದಂತಹ ನಾಲ್ವಡಿ ಕೃಷ್ಣರಾಜ ಅವರವರ ಎರಡನೇ ಅಕ್ಕ ಕೃಷ್ಣ ಜಮಣಿ ಅನ್ನೋರ ಪರವಾಗಿ ಅವರ ಸ್ಮಾರಕವಾಗಿ ನೂರಾರು ಎಕರೆ ಜಮೀನನ್ನು ದಾನವಾಗಿ ಕೊಟ್ಟು ಇಡೀ ಏಷ್ಯಾದಲ್ಲಿ ಮೊದಲನೇ ಬಾರಿಗೆ ಆ ಒಂದು ಕ್ಷಯರೋಗ ಆಸ್ಪತ್ರೆಯನ್ನು ಪ್ರಾರಂಭ ಮಾಡುವಂತಹ ಒಂದು ಐತಿಹಾಸಿಕ ಹಿನ್ನೆಲೆ ಉಳ್ಳಂಥ ರಸ್ತೆ ಅದು ಹಾಗಾಗಿ ಮೊದಲೇದನ್ನು ಕೂಡ ಪಿ ಕೆ ಟಿ ಪಿ ಕೆ ಟಿ ಬಿ ರಸ್ತೆ ಅಂತಲೇ ಒಂದು ಕರಿತಾದಂಥದನ್ನು ಕೂಡ ನಾವು ಕೇಳಿದ್ದೀವಿ ಅಂತಹ ಒಂದು ಐತಿಹಾಸಿಕ ರಸ್ತೆಗೆ ಒಂದು ಗಂಭೀರವಾದ ಆರೋಪಗಳನ್ನು ಹೊತ್ತಂತಹ ಮತ್ತು ಆ ಪ್ರಕರಣದ ಒಂದು ಮೊದಲನೇ ಆರೋಪಿಯಾದಂಥ ಸಿದ್ದರಾಮಯ್ಯವ್ರನ್ನ ಸಿದ್ದರಾಮಯ್ಯವ್ರ ಹೆಸರನ್ನು ಅಲ್ಲಿ ನಾಮಕರಣ ಮಾಡಿಕೊಟ್ಟಿರೋದು ನಿಜಕ್ಕೂ ವಿಷಾದನೀಯವಾದಂತಹ ಮೈಸೂರಿಗೆ ಕಳಂಕವನ್ನು ತರುವಂಥ ವಿಚಾರವಾಗಿದೆ ಈ ಹಿನ್ನೆಲೆಯಲ್ಲಿ ನಾವು ಹೋರಾಡವನ್ನು ಪ್ರಾರಂಭ ಮಾಡಿದ್ದೀವಿ ಈಗಾಗಲೇ ಶ್ರೀಮತಿ ಭಾನುಮನವರು ಆಕ್ಷೇಪಣೆ ಸಲ್ಲಿಸಿದರೆ ಮ ಇದೇ ರೀತಿ ಹಲವಾರು ನಾಗರಿಕರು ಆಕ್ಷೇಪಣೆ ಸಲ್ಲಿಸುವಂಥ ಸಾಧ್ಯತೆ ಇದೆ ಆ ಆ ಆಕ್ಷೇಪಣನ್ನ ಒಂದು ಅಂಗೀಕರಿಸಿ ಈ ನಾಮಕರಣ ಮಾಡುವಂಥ ವಿಚಾರವನ್ನು ಅಧಿಕಾರಿಗಳು ಕೈ ಬಿಡದೆ ಆದರೆ ಸೊ ಈ ಪ್ರಕರಣವನ್ನು ಕೂಡ ನಾವು ಮಾನ್ಯ ಉಚ್ಚ ನ್ಯಾಯಾಲಯದ ಗಮನಕ್ಕೆ ತಗೊಂಡು ಹೋಗಬೇಕಾದ ಅನಿವಾರ್ಯತೆ ಉಂಟಾಗುತ್ತೆ ಕೌನ್ಸಿಲ್ ಸಭೆ ಸರ್ ನನಗೆ ಅರ್ಥ ಆಗದಿಲ್ಲ ಅಧಿಕಾರಿಗಳಿಗೆ ಕೌನ್ಸಿಲ್ ಸಭೆ ನಡೆಸುವಂತಹ ಅಧಿಕಾರ ಇದೆಯಾ ಅನ್ನೋದು ಮೊದಲನೇ ಪ್ರಶ್ನೆ ಸೊ ಇಲ್ಲಿ ಕೌನ್ಸಿಲರ್ಗಳೇ ಇಲ್ಲ ಕೌನ್ಸಿಲರ್ಗಳೇ ಇಲ್ಲದಾಗ ಅಧಿಕಾರಿಗಳಿಗೆ ಹೇಗೆ ಕೌನ್ಸಿಲರ್ಗಳಾಗಿ ಒಂದು ಕೌನ್ಸಿಲ್ ಸಭೆ ನಡೆಸೋದಕ್ಕೆ ಸಾಧ್ಯ ಆಗುತ್ತೆ ಅವರು ಈ ನಿರ್ಣಯ ತಳೋದಕ್ಕೆ ಹೇಗೆ ಅಧಿಕಾರ ಇದೆ ಇದೆಲ್ಲವೂ ಕೂಡ ನಮ್ಮ ಕಾನೂನು ತಜ್ಞರಂತೆ ಚರ್ಚೆ ಮಾಡಿ ಸೊ ಆ ಬಗ್ಗೆಯೂ ಕೂಡ ನಾವು ಕ್ರಮದಲ್ಲಿ ಹೇಳೋದಕ್ಕೆ ಸರ್ಕಾರಕ್ಕೆ ಒಂದು ಮನವಿ ಪತ್ರವನ್ನು ನೀಡುವಂಥ ನಿರ್ಧಾರ ಮಾಡಿದ್ದೀವಿ